ಮ್ಯಾಮ್, ಈಗ ಹೇಳಿದ್ರಿ Akshaya Tritiya ದಿನ ಹಳದಿ ಅನ್ನೋದಕ್ಕೆ ತುಂಬಾ ಒಂದು ವಿಶೇಷವಾದ ಸ್ಥಾನಮಾನ ಇದೆ ಅಂತ ಹೇಳಿ. ಆ ಹಳದಿಗೆ ಸಂಬಂಧಪಟ್ಟಿರುವಂತಹಕ್ಕೆ ಏನಾದ್ರೂ ಇನ್ನ ಬೇರೆ ಏನಾದ್ರೂ ಉಲ್ಲೇಖಗಳಿದ್ಯಾ? ಪುರಾಣಗಳಲ್ಲಾಗಿರ್ಬಹುದು, ಮತ್ತೆ ಚಾರಿತ್ರಿಕವಾಗಿ ಏನಾದ್ರೂ ಉಲ್ಲೇಖಗಳಿದ್ಯಾ? ಇನ್ನ ಹೆಚ್ಚಾಗಿ ಮಾಹಿತಿ.
ಇದು ಒಂದು ಒಳ್ಳೆ ವಿಶೇಷವಾದ ದಿನ ಅಂತ ಹೇಳಿದೆ ನಿಮಗೆ Akshaya Tritiya. ಆ ದಿನ ಆದಿಶಂಕರಾಚಾರ್ಯರು ಅವರು ತುಂಬ ಚಿಕ್ಕ ಹುಡುಗ, ಆರು ವರ್ಷದ ಹುಡುಗ, ಅವರು ಸನ್ಯಾಸ ದೀಕ್ಷೆ ತುಂಬ ಚಿಕ್ಕ ವಯಸ್ಸಲ್ಲೇ ತೊಗೊಂಡ್ಬಿಟ್ಟು ಭಿಕ್ಷಾಟನೆಗೆ ಹೋಗ್ತಾಯಿದ್ರು. ಭಿಕ್ಷಾಟನೆಗೆ ಹೋದಾಗ ಒಬ್ಬರು ಬಡವರು, ಅವರು ತುಂಬ, ಅವ್ರ ಮನೆಗೆ ಹೋಗ್ಬಿಟ್ಟು ಭವತಿ ಭಿಕ್ಷಾಂದೇಹಿ ಅಂತ ಕೇಳ್ತಾರೆ ಆದಿಶಂಕರಾಚಾರ್ಯರು. ಅವ್ರ ಮನೆಯಲ್ಲಿ ಆ ಬಾಲಶಂಕರನ್ ನೋಡಿದ್ರೆ ತುಂಬ ಮುದ್ದಾಗಿದ್ರು ಚಿಕ್ಕ ಹುಡುಗ. ಅವ್ರ ಮನೇಲಿ ಏನೂ ಇರಲ್ಲ, ಅವ್ರು ತುಂಬ ಕಡುಬಡವರು ಗಂಡ ಹೆಂಡತಿ. ಅಯ್ಯೋ ಮಗು ಬಂದಿದೆಯಲ್ಲ, ಏನು ಕೇಳ್ತಾ ಇದೆಯಲ್ಲ, ಏನೂ ಕೊಡೋಕ್ಕಾಗ್ತಾ ಇಲ್ವಲ್ಲ ಅಂತ ತುಂಬ ನೊಂದ್ಕೊಂಡು ಮನೆಯೆಲ್ಲ ಹುಡುಕ್ತಾರೆ. ಆಗ ಒಂದು ನಲ್ಲಿಕಾಯಿ ಇರುತ್ತೆ ಅವ್ರ ಮನೆಯಲ್ಲಿ. ಆ ನಲ್ಲಿಕಾಯಿನೇ ತೊಗೊಂಡೋಗಿ ಆ ಮಗುಗೆ ಕೊಡ್ತಾರೆ. ಇವತ್ತು ನಮ್ಮ ಮನೇಲಿ ಏನೂ ಇಲ್ಲಪ್ಪ, ನೀನು ಬಂದು ಕೇಳ್ತಾ ಇದೆಯಾ, ತುಂಬ ನೊಂದ್ಕೊಂಡು ಇದೊಂದೇ ಒಂದಿದೆ ನಮ್ಮ ಮನೇಲಿ ನಲ್ಲಿಕಾಯಿ, ನಾನು ಇದನ್ನು ನಿನಗೆ ಕೊಡ್ತೀನಪ್ಪ ಅಂತ ಕೊಡ್ತಾರೆ. ಆಗ ಶಂಕರಾಚಾರ್ಯರ ಒಂದು ದಿವ್ಯ ತೇಜಸ್ ಹೇಗಿರುತ್ತೆ ಅನ್ನೋದಕ್ಕೆ ನಿಮ್ಗೆ ಹೇಳ್ತೀನಿ. ಬಾಲಶಂಕರ ಆದ್ರೂ ಅವರು, ಅಮ್ಮ ನೀನು ಈ ಕೊಟ್ಟಿರೋ ಅಂಥ ಈ ನಲ್ಲಿಕಾಯಿ ನಿನ್ನ ಮನೆಯಲ್ಲಿ ಸಂಪತ್ತು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕನಕಧಾರ ಸ್ತೋತ್ರ ಅಂತ ಆ ದಿನನೇ ಅವರು ರಚಿಸಿದ್ದದನ್ನು Akshaya Tritiya ದಿವಸನೇ. ಇದು ದಯವಿಟ್ಟು ತಿಳ್ಕೊಬೇಕು. ನೋಡಿ, ನಲ್ಲಿಕಾಯಿ ಅಂತ ತೊಗೊಂಡಾಗಲೂ ಅಲ್ಲಿ ಹಳದಿ ಕಲರ್ ಬರ್ತಾ ಇದೆ. ಅದಕ್ಕೆ ಹಳದಿ ಒಂದು ಲೋಹ ಆಗಲಿ ಹಳದಿ ವಸ್ತು ಆಗಲಿ ಅವತ್ತು ಶ್ರೇಷ್ಠ ಅಂತ ನಿಮ್ಗೆ ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಆ ನಲ್ಲಿಕಾಯಿ ತಗೊಂಡವರು ಶಂಕರಾಚಾರ್ಯರು ಕನಕದಾಸ ಸ್ತೋತ್ರನ ಹೇಳ್ತಾರೆ ಅಮ್ಮನವ್ರಿಗೆ. ಹೇಳಿದಾಗ ಆ ಮಹಾಲಕ್ಷ್ಮಿ ಚಿನ್ನದ ನಲ್ಲಿಕಾಯಿನೇ ಅವ್ರ ಮನೆಯಲ್ಲಿ ಸುರಿಸ್ತಾಳಂತೆ. ಮಹಾಲಕ್ಷ್ಮಿ ಚಿನ್ನದ ನಲ್ಲಿಕಾಯಿ ಮಳೆ ಅವ್ರ ಮನೇಲಿ ಸುರಿಯುತ್ತೆ. ಹಾಗಾಗಿ ಆ ದಿನ ನೀವು ಖಂಡಿತ ತಿಳ್ಕೊಳ್ಳಿ ಪ್ರತಿಯೊಬ್ಬರು, ಕನಕಧಾರ ಸ್ತೋತ್ರ ಆದಿಶಂಕರಾಚಾರ್ಯರು ರಚಿಸಿದ್ದು Akshaya Tritiya ದಿವಸನೇ. ಆ ಥರ ಬರೀ ಚಿನ್ನ ತಗೋಬೇಕು, ಚಿನ್ನ ಬಂದರೆ ಮಾತ್ರ ಅಕ್ಷಯ ಆಗುತ್ತೆ ಅನ್ನೋ ಮೌಢ್ಯತೆಯಿಂದ ಹೊರಬಂದು ಆ ದಿನ ನಾನು ಹೇಳಿದಾಗೆ ಕಳಶ ಪೂಜೆ, ಗಜಲಕ್ಷ್ಮಿ ಪೂಜೆ ಮಾಡಿ ಈ ಕನಕಧಾರ ಸ್ತೋತ್ರ ಹೇಳೋದ್ರಿಂದ ಕೂಡ ಸಂಪತ್ತು ಅಭಿವೃದ್ಧಿ ಆಗುತ್ತೆ. ಅದನ್ನು ಕೂಡ ನಾವು ಖಂಡಿತ ಇಲ್ಲಿ ಉಲ್ಲೇಖ ಮಾಡಿದಾಗ ಎಲ್ಲರೂ ಪ್ರತಿಯೊಬ್ಬ ಜನರು ಇದನ್ನು ತಿಳ್ಕೋಬೇಕು, ಆ ಕನಕಧಾರ ಸ್ತೋತ್ರಕ್ಕೆ ಎಷ್ಟು ಮಹತ್ವ ಇದೆ. ಕನಕ ಅಂದ್ರೆ ಚಿನ್ನ, ಆ ಅದು ಧಾರಾಕಾರವಾಗಿ ಮಳೆ ಥರ ಸುರಿಯುತ್ತಂತೆ ಆ ಸ್ತೋತ್ರ ಹೇಳೋದ್ರಿಂದ. ಹಾಗಾಗಿ ಆ ದಿನ ನಾನು ಇನ್ನೂ ಒಂದು ಹೇಳ್ತೀನಿ, ನಾನು ಆಗಲೇ ಕಡಲೆಬೇಳೆ ಕೋಸಂಬರಿ ಅಂತ ಕೂಡ ಹೇಳಿದ್ದೆ ನಿಮಗೆ ನೈವೇದ್ಯಕ್ಕೆ. ಈ ನಲ್ಲಿಕಾಯಿ ಚಿತ್ರಾನ್ನ ಮಾಡೋದ್ರಿಂದ ಕೂಡ ಮಹಾಶ್ರೇಷ್ಠ. ನಲ್ಲಿಕಾಯಿ ಚಿತ್ರಾನ್ನ ಮಾಡಿ ಮಹಾಲಕ್ಷ್ಮಿಗೆ ನೈವೇದ್ಯ ಮಾಡಿ ಈ ಕನಕಧಾರ ಸ್ತೋತ್ರ ಹೇಳೋದ್ರಿಂದ ಚಿನ್ನದ ಸುರಿಮಳೆ ಆಗುತ್ತೆ. ನಾವು ಚಿನ್ನ ತೊಗೊಂಡ್ರೇ ಚಿನ್ನದ ಸುರಿಮಳೆ ಆಗಬೇಕು ಅಂತೇನಿಲ್ಲ, ಆ ಸ್ತೋತ್ರದಲ್ಲಿ ಅಷ್ಟು ಮಹತ್ವ ಇದೆ. ಹಾಗಾಗಿ ಇದಕ್ಕೆ ಕೂಡ ಒಂದು ಶ್ರೇಷ್ಠತೆ ಇದೆ ಅಂತ ಹೇಳ್ಬೋದು.
ಹಾಗಾದ್ರೆ ನೀವ್ ಹೇಳೋ ಪ್ರಕಾರ ತಗೊಳ್ಳೋದಲ್ಲ, ದಾನ ಮಾಡೋದ್ರಿಂದನೂ ಸಹ ಹ್ಮ್ ಹ್ಮ್
ದಾನ ಮಾಡ ದಾನ ಮಾಡೋದೇ ಶ್ರೇಷ್ಠ. ನಾವು ದಾನ ಯಾರಿಗೆ ಕೊಡ್ತೀವಿ ಆ ದಾನದಿಂದನೇ ಅಭಿವೃದ್ಧಿ ಆಗುತ್ತೆ.
ಹ್ಮ್
ನಾವು ಒಂದು ರೂಪಾಯಿ ದಾನ ಮಾಡಿದ್ರೆ ನಮಗೆ ಹತ್ತು ರೂಪಾಯಿ ಬರುತ್ತೆ ಆ ದಿನ ಅನ್ನೋದೇ ಅವತ್ತಿನ ಶ್ರೇಷ್ಠವಾದ ಒಂದು ಪ್ರತೀತಿ. ಬರೀ ನಾವು ಚಿನ್ನ ತೊಗೊಂಡು ನಾವು ನಮ್ಮ ಮನೇಲಿ ಇಟ್ಕೊಂಡ್ಬಿಡ್ತೀವಿ ಅನ್ನೋದಲ್ಲ, ನಾವು ದಾನ ಮಾಡೋದು ಅದು ದ್ವಿಗುಣ ಆಗುತ್ತೆ.
ಹ್ಮ್
ಹಾಗಾಗಿ ಅದನ್ನು ದಾನನೇ ಶ್ರೇಷ್ಠ ಅಂತ ಹೇಳೋದು ಆ ದಿನ.
ಅಂದ್ರೆ ಏನ್ ಕೊಟ್ರೆ ಒಳ್ಳೇದು ಅಂತ ದಾನದಲ್ಲೂ ಕೆಲವೊಂದು ಇರ್ತಾವಲ್ಲ, ಇಂಥದ್ದು ಕೊಟ್ರೆ ಇನ್ನ ವೃದ್ಧಿ ಆಗತ್ತೆ ಅನ್ನೋದು ಅಂತ ಏನಾದ್ರೂ ಇದೆಯಾ?
ಈಗ ನಾನು ನಿಮಗೆ ದಾನದಲ್ಲಿ ಒಂದು ಕೆಲವು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಬಡವರು, ಈ ವೈಶಾಖ ಮಾಸದ ಬಿಸಿಲು ತುಂಬ ಸುಡು ಬಿಸಿಲು, ತುಂಬ ವೃದ್ಧರಿರ್ತಾರೆ, ಅವ್ರಿಗೆ ನಡೆಯೋಕ್ಕಾಗದೇ ಇರೋಷ್ಟು ಶಕ್ತಿನೂ ಇರಲ್ಲ.
ಹೌದು. ಹ್ಮ್
ಆದರೆ ಅವ್ರಿಗೆ ವಿಧಿ ಇರಲ್ಲ, ನಡ್ಕೊಂಡು ಹೋಗಿ ತರಕಾರಿ ಮಾರೋದು, ಏನೋ ಸಣ್ಣ ಪುಟ್ಟ ಕೆಲಸಗಳು ಮಾಡೋದ್ರಿಂದ ಅವ್ರ ಜೀವನ ನಡೆಸ್ತಾ ಇರ್ತಾರೆ.
ಹ್ಮ್ ಹ್ಮ್
ಅಂಥವ್ರಿಗೆ ದಯವಿಟ್ಟು ನಾ ಹೇಳ್ತೀನಿ, ಈ Akshaya Tritiya ದಿವಸ ಅಂಥ ಕಡುಬಡವ್ರಿಗೆ ಚಪ್ಪಲಿ ದಾನ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅಥವಾ ಛತ್ರಿ ಹೇಳಿದ್ನಲ್ಲ, ಈ ವೈಶಾಖ ಮಾಸದ ಬಿಸಿಲು ತಡ್ಕೊಳಕ್ಕಾಗಲ್ಲ, ಆ ಛತ್ರಿ ದಾನ ಮಾಡ್ಬೋದು, ಚಪ್ಪಲಿ ದಾನ ಮಾಡ್ಬೋದು, ವಸ್ತ್ರ ದಾನ ಮಾಡ್ಬೋದು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಬಿಸಿಲಿನ ಬೇಗ ತಡೆಯೋಕ್ಕಾಗದೇ ಇರೋದಕ್ಕೇ ನಾವು ಮೊಸರನ್ನ ದಾನ ಮಾಡಿ ಅಂತ ಹೇಳ್ತೀವಿ.
ಹ್ಮ್
ಮೊಸರನ್ನ ದಾನ ಮಾಡ್ಬೋದು. ಒಂದು ದೇವಸ್ಥಾನಕ್ಕೆ ಹೋಗಿ ಮೊಸರನ್ನ ನೈವೇದ್ಯ ಮಾಡಿ ಆ ದಿನ ಅಲ್ಲಿರುವಂಥ ಕಡುಬಡವ್ರಿಗೆ ಮೊಸರನ್ನ ದಾ ನೈವೇದ್ಯ ಮಾಡಿ ದಾನ ಮಾಡೋದ್ರಿಂದ ಕೂಡ ಈ Akshaya Tritiya ದಿವಸ ಧಾನ್ಯಲಕ್ಷ್ಮಿ ಅಭಿವೃದ್ಧಿ ಆಗ್ತಾಳೆ ಮೊಸರನ್ನದಿಂದ.
ಹ್ಮ್ ಹ್ಮ್
ಬರೀ ಧನಲಕ್ಷ್ಮಿ ಅಂತ ಯೋಚನೆ ಮಾಡ್ತೀವಿ ನಾವು, ಧಾನ್ಯನೂ ನಮಗಷ್ಟೇ ಇಂಪಾರ್ಟೆಂಟ್ ಅಲ್ವಾ.
ಹೌದು.
ಧಾನ್ಯ ಅನ್ನದಾನ ಮಾಡೋದ್ರಿಂದ ಧಾನ್ಯಲಕ್ಷ್ಮಿ ಮನೆಯಲ್ಲಿ ಯಾವತ್ತೂ ಅಕ್ಷಯವಾಗಿರುತ್ತೆ, ಮನೆಯಲ್ಲಿ ಯಾವತ್ತೂ ಧಾನ್ಯಗಳು ಕಡಿಮೆ ಆಗಲ್ಲ.
ಹ್ಮ್ ಹ್ಮ್
ಶ್ರೇಷ್ಠವಾದ ದಾನ ಅನ್ನದಾನ ಅಂತ ಹೇಳ್ತಾರೆ, ಅದು ಕೂಡ ತುಂಬ ಶ್ರೇಷ್ಠವಾದ ದಾನ ಅಂತ ಹೇಳ್ಬೋದು.
ಹೌದು.
ನಾನು ವಿದ್ಯಾದಾನ ಕೂಡ ಹೇಳಿದ್ದೀನಿ ನಿಮಗೆ.
ಹ್ಮ್
ಯಾರಿಗಾದರೂ ಆ ದಿನ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಕಡು ಬಡ ಮಕ್ಕಳಿಗೆ ಸ್ಲೇಟು, ಪುಸ್ತಕ, ಪೆನ್ಸಿಲ್ಲು, ಏನೋ ಅವ್ರಿಗೆ ಅವಶ್ಯಕತೆ ಇರುವಂಥ ಪುಸ್ತಕ ದಾನ ಮಾಡೋದು ಕೂಡ ತುಂಬ ಶ್ರೇಷ್ಠವಾದದ್ದು.
ಹ್ಮ್
ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದ ದಾನ ವಿದ್ಯಾದಾನ ಅಂತ ಹೇಳ್ತಾರೆ.
ಹ್ಮ್
ಹಾಗಾಗಿ ವಿದ್ಯಾದಾನ ಅಂತ ಶ್ರೇಷ್ಠವಾದ ದಾನ, ಅದಕ್ಕೋಸ್ಕರ ಪುಸ್ತಕ ದಾನ ಮಾಡ್ಬೋದು. ಅದರಿಂದ ಅವ್ರ ಮನೆಯಲ್ಲಿರುವಂಥ ಒಂದು ಮಕ್ಕಳು ವಿದ್ಯಾಭಿವೃದ್ಧಿ ಆಗುತ್ತೆ. ಹೀಗೆ ನಾನು ಹೇಳಿದ್ನಲ್ಲ, ಅಷ್ಟಲಕ್ಷ್ಮಿಯರ ಒಂದು ಪೂರ್ತಿ ಅವತ್ತು ಆಶೀರ್ವಾದ ನಮಗೆ ಬೇಕು.
ಹ್ಮ್ ಹ್ಮ್
ಬರೀ ಧನಲಕ್ಷ್ಮಿ ಆಶೀರ್ವಾದ ಅಲ್ಲ, ಅಷ್ಟಲಕ್ಷ್ಮಿಯರ ಆಶೀರ್ವಾದ ಪೂರ್ತಿ ನಮಗೆ ಬೇಕು ಅಂತ ಕೇಳಿ ಎಲ್ಲ ಲಕ್ಷ್ಮಿಯರು ಒಲಿಲಿ ಅಂತ ಕೇಳಿಕೊಂಡು ಒಂದೊಂದು ಲಕ್ಷ್ಮಿಗೂ ಒಂದೊಂದು ವಸ್ತುನ ನಾವು ದಾನ ಮಾಡ್ತಾ ಬಂದಾಗ ಆ ದಿನ Akshaya Tritiya ದಿವಸ ಪ್ರತಿಯೊಂದರಲ್ಲೂ ಅಭಿವೃದ್ಧಿ ಕಾಣಬಹುದು ಅಂತ ಹೇಳ್ತೀನಿ.
ಹ್ಮ್. ಧನ್ಯವಾದ.
ಧನ್ಯವಾದ.